ಮಂಜುನಾಥ್ ಗುರುಗಳಿಗೆ, ಒಬ್ಬ ವ್ಯಕ್ತಿಗೆ ಮಾನವೀಯತೆ ಅಥವಾ ಧರ್ಮ ಅಂತ ಬಂದರೆ ಯಾವುದನ್ನು ಪಾಲಿಸಬೇಕು? ಅಲ್ಲ, ಮಾನವೀಯತೆ ಇಲ್ಲದ ಧರ್ಮ ಇದೆಯಾ? ದಯೆ ಇಲ್ಲದ ಧರ್ಮ ಇದೆಯಾ? ಹ್ಞೂ ಈಗ ಅದಕ್ಕೆ ನೀವೊಂದು ಉದಾಹರಣೆ ಕೊಡಬೇಕು. ಗುರುಗಳೇ, ಪರಿಸ್ಥಿತಿ ಹಿಂಗಿದೆ, ಈಗ ಯಾವುದು ಮುಖ್ಯ ಅಂತ. ಈಗ ಒಂದು ಉದಾಹರಣೆ, ಮಾನವೀಯತೆ ಮತ್ತು ಧರ್ಮ ಅಂತ ಬಂದಾಗ ಸುಮ್ಮನೆ ನಿಮ್ಮ ನಿಮ್ಮ ಸಮಸ್ಯೆ ಏನಿದೆಯೋ ನನಗೆ ನೀವು ಹೇಳಿಲ್ಲ, ಬಟ್ ನಿಮ್ಮ ಪ್ರಶ್ನೆ, ಒಬ್ಬ ವ್ಯಕ್ತಿಗೆ ಮಾನವೀಯತೆ ಮತ್ತು ಧರ್ಮ ಅಂತ ಬಂದಾಗ ಯಾವುದು ಪಾಲಿಸಬೇಕು? ನೋಡುವ, ಧರ್ಮವಿಲ್ಲದೆ ಮಾನವೀಯತೆ ಇಲ್ಲ, ಅಥವಾ ಮಾನವೀಯತೆ ಇಲ್ಲದೆ ಧರ್ಮ ಇಲ್ಲ. ಇವೆರಡೂ ಒಂದನ್ನೊಂದಟ್ಟು ಬಿರೋದೇ ಇರೋ ಸಾಧ್ಯನೇ ಇಲ್ಲ. ಧರ್ಮದ ಇನ್ನೊಂದು ಹೆಸರು ಮಾನವೀಯತೆ, ಮಾನವೀಯತೆ ಇನ್ನೊಂದು ಹೆಸರೇ ಧರ್ಮ, ಹೌದಲ್ಲ? ನೀವು ಧರ್ಮವನ್ನು ನಾನಾ ರೀತಿಯಲ್ಲಿ ಕರಿಬೋದು. ಮಾನವೀಯತೆ ಅಂತ ಕರಿಬೋದು, ಸತ್ಯ ಅಂತ ಕರಿಬೋದು, ನ್ಯಾಯ ಅಂತ ಕರಿಬೋದು, ಹೌದಲ್ಲ? ಹಾಗಾಗಿ ಕೆಲವೊಮ್ಮೆ ಎಂಥ ಪರಿಸ್ಥಿತಿಗಳು ಬರ್ತವೆ ಅಂದರೆ, ನಾನೀಗ ಸುಳ್ಳು ಹೇಳೋದ್ರಿಂದ ತುಂಬ ಜನಕ್ಕೆ ಉಪಕಾರ ಆಗುತ್ತೆ, ಆದರೆ ಸುಳ್ಳು ಅಧರ್ಮ ಅಲ್ವಾ ಅಂತ ಅನಿಸ್ಬಿಡುತ್ತೆ. ಇಲ್ಲ, ನೀನು ಹೇಳುವ ಒಂದು ಸುಳ್ಳಿನಿಂದ ತುಂಬ ಜನರಿಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಆ ಒಂದು ಸುಳ್ಳು ಹೇಳು. ನೀನು ಹೇಳುವ ಒಂದು ಸುಳ್ಳಿನಿಂದ ತುಂಬ ಜನರು ಕೆಟ್ಟದ್ದಾಗುತ್ತೆ, ಅಥವಾ ನೀನು ಹೇಳುವ ಒಂದು ಸತ್ಯದಿಂದ ತುಂಬ ಜನ ಕೆಟ್ಟದ್ದಾಗುತ್ತೆ ಅನ್ನೋದಾದರೆ ಆ ಸತ್ಯವನ್ನು ನೀನು ಹೇಳಬೇಡ ಅಂತಾನೆ ಕೃಷ್ಣ. ಬಟ್ ಈಗ ನೋಡಿ, ಒಬ್ಬ ಸೊಸೆ ಮದುವೆಯಾಗಿ ಒಂದು ಮನೆಗೆ ಬಂದಿದ್ದಾಳೆ, ಸೊಸೆ ಅಂತ ಕರೆಸ್ಕೊಂಡಿದ್ದಾಳೆ. ಅಲ್ಲಿ ಅತ್ತೆ ಆದವಳು ಸೊಸೆಯನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ, ಬಾಯಿಗೆ ಬಂದಂಗೆ ಬೈತಾಳೆ. ಈಗ ಸೊಸೆಯ ಕರ್ತವ್ಯ, ಅತ್ತೆ ಏನೇ ಅನ್ನಲಿ, ಅತ್ತೆಗೆ ವಯಸ್ಸಾದ ಕಾಲದಲ್ಲಿ ಆಕೆಯನ್ನು ನೋಡ್ಕೊಳ್ಬೇಕಾಗಿರೋದು ಸೊಸೆಯ ಕರ್ತವ್ಯ, ಧರ್ಮ. ಆದರೆ ಸೊಸೆ ಈಗ ಅತ್ತೆಗೆ ವಯಸ್ಸಾಗಿದೆ, ಹಾಸಿಗೆ ಹಿಡಿದಿದ್ದಾಳೆ. ಅತ್ತೆ ಈಗ ಸೊಸೆ ಏನನ್ನಬೇಕು? ಆ ನೋಡು, ಚೆನ್ನಾಗಿದ್ದ ಸಮಯದಲ್ಲಿ ನಾನು ಮದುವೆ ಆಗಿ ಬಂದು ಹೊಸದರಲ್ಲಿ ಏನು ಮೆರೆದು ಬಿಟ್ಲು, ನನ್ನನ್ನು ಬಾಯಿಗೆ ಬಂದಂಗೆ ಬೈದು ಬಿಟ್ಲು, ಈಗ ಅನುಭವಿಸ್ಲಿ ಬಾ, ಒಂದು ಮುದ್ದೆ ಇಟ್ಟಾಕಿದ್ರೆ ಕೇಳ ಅವಳಿಗೆ ಅಂತ ಸೊಸೆ ಅನ್ನಂಗಿಲ್ಲ. ನನ್ನನ್ನು ಈ ಹಿಂದೆ ಅತ್ತೆ ಕೆಟ್ಟದಾಗಿ ನಡೆಸ್ಕೊಂಡ್ಲು ಮದುವೆಯಾದ ಹೊಸದ್ರಲ್ಲಿ, ಈಗ ವಯಸ್ಸಾದ ಕಾಲದಲ್ಲಿ ಅತ್ತೆಗೆ ಒಂದು ಲೋಟ ಎತ್ಕೊಂಡು ನೀರು ಕುಡಿಯೋಕ್ಕಾಗುವಷ್ಟು ಆಗದೇ ಇರುವಷ್ಟು ವಯಸ್ಸಾಗಿದೆ. ಈಗ ಆ ಅತ್ತೆಯನ್ನು ಹಳೆಯ ಯಾವುದೋ ದ್ವೇಷದ ಕಾರಣಕ್ಕಾಗಿ ಅತ್ತೆಗೆ ಅನ್ನ ಅಥವಾ ಅತ್ತೆಗೆ ಊಟ ಹಾಕದೇ ಇರುವಷ್ಟು ಅನಾಗರಿಕಳಂತೆ ಅಥವಾ ಅಮಾನವೀಯತೆಯಿಂದ ವರ್ತಿಸುವುದು ಸೊಸೆಯ ದೃಷ್ಟಿಯಿಂದ ಅದು ಧರ್ಮ ಅಲ್ಲ. ಅಂದರೆ ನೋಡಿ, ಧರ್ಮ ಎಷ್ಟು ಸೂಕ್ಷ್ಮವಾಗಿದೆ. ಈಗ ಮೇಲ್ನೋಟಕ್ಕೆ ನೋಡಿದ್ರೆ, ಸರ್ ಅತ್ತೆ ಅನ್ಸ್ಕೊಂಡವಳು ಅವತ್ತು ಮೆರೆದ್ಲಲ್ವ ಸರ್, ಇವತ್ತು ಸೊಸೆ ಮಾಡಲಿ ಬಿಡಿ ಸರ್, ಅವಳು ಅನು ಅವಳು ಮಾಡಿದ್ದು ಕೆಟ್ಟ ಕೆಲಸಕ್ಕೆ ಅವಳು ಅನುಭವಿಸ್ಲಿ ಇವತ್ತು ಅಂತ ಅನ್ಬೋದು. ಆದರೆ ಇಲ್ಲಿ ಧರ್ಮ ಏನು ಹೇಳುತ್ತೆ? ಮಕ್ಕಳ ವಿಚಾರದಲ್ಲಿ, ರೋಗಿಗಳ ವಿಚಾರದಲ್ಲಿ, ಬಾಣಂತಿಯರ ವಿಚಾರದಲ್ಲಿ, ಅಥವಾ ಹೆಣ್ಣು ಮಕ್ಕಳ ವಿಚಾರದಲ್ಲಿ, ಅಥವಾ ವಯಸ್ಸಾದವ್ರ ವಿಚಾರದಲ್ಲಿ ನೀವು ಹಳೆ ದ್ವೇಷವನ್ನು ಸಾಧಿಸೋಕ್ಕಾಗಬಾರ್ದು ಅಥವಾ ಹೋಗಬಾರ್ದು, ಅದು ಒಳ್ಳೆಯದಲ್ಲ.
ಮುದುಕಿಯ ಮೇಲೆ ದ್ವೇಷ ಸಾಧಿಸೋದು ಒಂದೇ. ಈ ಹೆಣಕ್ಕೆ ಒಂದು ದೊಣ್ಣೆ ತಗೊಂಡು ಹೊಡೆದಂಗೆ ಹೊಡೆದು ಹೊಡೆದ್ರೆ ಏನು, ಈ ಹೆಣಕ್ಕೆ ಎಷ್ಟು ಹೊಡೆದ್ರೇನು? ಈಗ ನಿಮ್ಮ ಮನೆಯಲ್ಲಿರೋ ತಲೆದಿಂಬನ್ನು, ತಲೆ ದಿಂಬು ಇದೆಯಲ್ಲ, ಅದನ್ನು ತಗೊಂಡು ದಬ ದಬ ದಬನ ಹಾಕೊಂಡು ದೊಣ್ಣೆಲಿ ಚಚ್ಚಿರಿ, ಏನು ಪ್ರಯೋಜನ ಇದೆ? ತಲೆದಿಂಬಿಗೆ ದೊಣ್ಣೆಯಲ್ಲಿ ಹೊಡೆದ್ರೆ ಏನೂ ಆಗೋದಿಲ್ವೋ, ಹಾಗೆ ಹೆಣಕ್ಕೆ ಹೊಡೆದ್ರೂ ಏನೂ ಆಗೋದಿಲ್ಲ, ಅಥವಾ ಅದಕ್ಕೇನು ತಟ್ಟೋದಿಲ್ಲ. ಅದು ನೀವು ದೇಹಕ್ಕೆ ಹೊಡಿತೀರ, ಆದರೆ ಚೈತನ್ಯ ಅದಲ್ಲಿ ಹೊರಟೋಗಿದೆ. ಹಾಗಾಗಿ ಮಾನವೀಯತೆ ಹೊರತಾಗಿ ಧರ್ಮ ಇಲ್ಲ, ಧರ್ಮದ ಹೊರತಾಗಿ ಮಾನವೀಯತೆ ಇಲ್ಲ. ತುಂಬ ಸಾರಿ ಈಗ ಶತ್ರುಗಳು ಯಾರೋ ನಮಗೆ ಆಗದವರು ಆಕ್ಸಿಡೆಂಟ್ ಆಗಿ ರೋಡಲ್ಲಿ ಬಿದ್ದಿದ್ದಾರೆ, ಆ ಬಾ ಸಾಯ್ಲಿ, ಸಾಯ್ಬೇಕು ಅವನು, ಸಾಯ್ಲಿ ಬಾ ಅಂದ್ಕೊಂಡು ನೋಡ್ಕೊಂಡು ಹೋಗಂಗಿಲ್ಲ ನೀವು. ನಿಮ್ಮ ದ್ವೇಷ ಬದುಕಿದ್ದಾಗ, ಆದರೆ ಕಾಯಿಲೆಯಲ್ಲಿ ನಿಮ್ಮ ದ್ವೇಷ ಅಲ್ಲ. ಅವನು ಆರೋಗ್ಯವಾಗಿದ್ದಾಗ, ನೀನು ಆರೋಗ್ಯವಾಗಿದ್ದಾಗ ನಿಮ್ಮ ದ್ವೇಷಗಳು. ಅವನಿಗೆ ಆರೋಗ್ಯ ಕೆಟ್ಟಾಗ ನೀನು ದ್ವೇಷ ಸಾಧಿಸಂಗಿಲ್ಲ. ಅಥವಾ ಅವನಿಗೆ ವಯಸ್ಸಾಗಿ ಮಣ್ಣನ್ನು ಮುದುಕ ಆದಮೇಲೆ ನೀನು ದ್ವೇಷ ಸಾಧಿಸಂಗಿಲ್ಲ. ಅಥವಾ ಅವನು ಸತ್ತು ಹೆಣವಾಗಿ ಮಲಗಿದ್ದಾಗ ನೀನು ದ್ವೇಷ ಸಾಧಿಸಂಗಿಲ್ಲ. ದ್ವೇಷಗಳು ಯಾವಾಗ ಅಂದರೆ ಅವನಿಗೂ ಅಷ್ಟೇ ಶಕ್ತಿ, ನಿಮಗೂ ಅಷ್ಟೇ ಶಕ್ತಿ ಇದ್ದಾಗ ದ್ವೇಷ. ನಿಮ್ಮಷ್ಟು ಶಕ್ತಿ ಅವನಿಗೆ ಇಲ್ಲವೇ ಇಲ್ಲ, ಪಾಪ ಬಡಪಾಯಿ ಓಡಾಡ್ಕೊಂಡಿದ್ದಾನೆ, ನೀವು ಅವನ ಮೇಲೆ ದ್ವೇಷ ಸಾಧಿಸೋದು. ಅದಕ್ಕೆ ಹಿರಿಯರು ಹೇಳೋದು, ಯಾರ್ಯಾರ ಮೇಲೂ ದ್ವೇಷ ಸಾಧಿಸೋಕೆ ಹೋಗಬಾರ್ದು. ನಮ್ಮಷ್ಟೇ ಶಕ್ತಿ ಅವ್ರಿಗೂ ಇದ್ದಾಗ ನೀವು ದ್ವೇಷ ಸಾಧಿಸ್ಬೋದು. ಆಗ ಸಾಧಿಸಿ ಅಂತ ಹೇಳ್ತಾ ಇಲ್ಲ, ಸಾ ದ್ವೇಷ ಆವಾಗ ಮಾತ್ರ ಸಾಧ್ಯ ಇರುತ್ತೆ. ಅವನು ಪಾಪ ಬಡಪಾಯಿ, ನೀವು ಅವನ ಮೇಲೆ ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಅನ್ನಂಗೆ ಆಗಬಾರ್ದು. ಬ್ರಹ್ಮಾಸ್ತ್ರವನ್ನು ದೊಡ್ಡ ದೊಡ್ಡ ವಿಚಾರಕ್ಕೆ ಪ್ರಯೋಗ ಮಾಡಬೇಕು. ನೀವು ಯಾವುದೋ ಗುಬ್ಬಚ್ಚಿ ಕೊಲ್ಲೋಕೆ ಬ್ರಹ್ಮಾಸ್ತ್ರ ಬಳಸಬೇಕಾ? ಇಲ್ಲ, ಹೌದಲ್ಲ? ಹಾಗಾಗಿ ನೀವು ಅದು ಯಾವುದೇ ಶತ್ರುಗಳಿರಲಿ ಅಥವಾ ಅವನು ಎಷ್ಟೇ ನಿಮಗೆ ಆಗದಂಗಿರಲಿ, ಅವನ ಮೇಲೆ ದ್ವೇಷ ಸಾಧಿಸೋದಿಕ್ಕೆ ಅವನಿಗೆ ರೋಗ ಬಂದಿದೆಯಾ ದ್ವೇಷ ಸಾಧಿಸಬೇಡಿ. ಅವ್ರ ಮನೆಯಲ್ಲಿ ಸಾವಾಗಿದೆಯಾ ದ್ವೇಷ ಸಾಧಿಸಬೇಡಿ. ಅವ್ರ ಮನೆಯಲ್ಲಿ ಏನೋ ದೊಡ್ಡ ಕಷ್ಟ ಬಂದು ಎದುರಾಗಿದೆಯಾ ದ್ವೇಷ ಸಾಧಿಸಬೇಡಿ. ದ್ವೇಷ ಸಾಧಿಸಲೇಬೇಡಿ. ಹಾಗೂ ಏನೋ ದ್ವೇಷ ಸಾಧಿಸಬೇಕು ಅಂದರೆ ಅವರು ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದಾಗಷ್ಟೇ. ಬಟ್ ನಾನು ಹೇಳೋದು ಸಾಧಿಸಬೇಡಿ. ಯಾವ ದ್ವೇಷವನ್ನು ಮಾನವೀಯತೆಯಿಂದ ನೀವೇನು ಮಾಡ್ಬೋದು ಮಾಡಿ, ಅದೇ ಧರ್ಮ. ಅವರಿಗೆ ನೀವು ತೊಂದರೆ ಕೊಡ್ದಂಗೆ ನೀವು ನಿಮ್ಮ ಪಾಡಿಗೆ ಇರ್ತೀರ, ಅದೇ ಧರ್ಮ. ಸರ್ ನಾವು ನಮ್ಮ ಪಾಡಿಗಿದ್ರು ಅವರು ಬಿಡಲ್ವಲ್ಲ ಸರ್, ಆ ಸಮಯದಲ್ಲಿ ನೀವು ಅವ್ರಿಗೆ ಏನು ಮಾಡಬೇಕು ಮಾಡಲೇಬೇಕು. ನಾವೀಗ ಎಷ್ಟೇ ಅಯ್ಯೋ ನಾನೀಗ ಆಧ್ಯಾತ್ಮಿಕ ಪುರುಷ ಅಂದ್ಕೊಂಡು ಯಾರೋ ದೊಣ್ಣೆಯಲ್ಲಿ ಹೊಡೆಯೋಕೆ ಬಂದಾಗಲೂ ಹೊಡೆಯಪ್ಪ ಆಯಿತು ಅಂದ್ಕೊಂಡು ಸುಮ್ಮ ಕೂತ್ಕೊಳ್ಳೋಕ್ಕಾಗುತ್ತಾ? ಇಲ್ಲ. ಆಧ್ಯಾತ್ಮ ಅಸಹಾಯಕತೆ ಅಲ್ಲ, ಅಥವಾ ಆಧ್ಯಾತ್ಮಿಕ ಆಧ್ಯಾತ್ಮಿಕತೆ ಅದು ದೌರ್ಬಲ್ಯ ಅಲ್ಲ, ಅದು ಬದುಕುವ ರೀತಿ ಅಷ್ಟೇ. ಇವನು ಯಾವಾಗಲೂ ಮೌನವಾಗಿರ್ತಾನೆ ಅಂದ್ಕೊಂಡು ಯಾರೋ ಕುತ್ತಿಗೆ ಮೇಲೆ ಕಾಲಿಕ್ಕಕ್ಕೆ ಬಂದರೆ ನಾನು ದೂಕ್ತೀನಿ, ಹೌದಲ್ಲ? ಹಾಗಾಗಿ ಧರ್ಮ ಮಾನವೀಯತೆ ಎರಡು ಬೇರೆ ಬೇರೆ ಏನಲ್ಲ, ಎರಡೂ ಕೂಡ ಒಂದೇ ಆಗಿದೆ. ಹ್ಞೂ ಧರ್ಮ ದಯೆಯೇ ಧರ್ಮದ ಮೂಲವಯ್ಯ ಅಂತ ಒಬ್ಬರು ಹೇಳ್ತಾರೆ. ಅಂದರೆ ಧರ್ಮ ಅಂದರೆ ಅಲ್ಲಿ ದಯೆ ಇರಬೇಕು.
ದಯೆನೇ ಧರ್ಮದ ಮೂಲ. ಆ ದಯೆ ಕೂಡ ಧರ್ಮ, ಆ ದಯೆ ಒಳಗೂ ಒಂದು ಧರ್ಮ ಇರಬೇಕು, ಧರ್ಮದೊಳಗಡೆನೂ ಒಂದು ದಯೆ ಇರಬೇಕು. ಈಗ ಯಾರೋ ಒಬ್ಬೊಬ್ಬರು, ಸ್ವಾಮಿ ಧರ್ಮ ಮಾಡಿ ಸ್ವಾಮಿ, ನನಗೆ ಊಟ ಮಾಡಿ ಮೂರು ದಿ ಮೂರು ದಿನ ಆಯಿತು ಊಟ ಮಾಡಿಲ್ಲ ಸ್ವಾಮಿ, ಧರ್ಮ ಮಾಡಿ ಅಂತ ಬಂದಾಗ, ಆಗ ನೀವು ಅವ್ರಿಗೆ ಅನ್ನ ಹಾಕ್ತೀರಾ, ಕಾಸು ಕೊಡ್ತೀರಲ್ಲ, ಅದು ದಯೆ, ಅದು ಧರ್ಮ. ಆ ದಯೆ ಒಳಗಡೆ ಧರ್ಮ ಇತ್ತು. ಅದೇ ಈಗ ಮಹಾಭಾರತ ತಗೊಳ್ಳಿ, ಅಯ್ಯೋ ದುರ್ಯೋಧನ ಕೆಟ್ಟವನು, ದುಷ್ಟ, ದುಶಾಸನ, ಶಕುನಿ, ಕರ್ಣ ಇವರೆಲ್ಲ ಸೇರಿಕೊಂಡು ಪರರ ಆಸ್ತಿಗೆ ಕಣ್ಣಾಕ್ತಿದ್ದಾರೆ. ಕೃಷ್ಣ ಏನು ಮಾಡ್ಬೋದಿತ್ತು? ಅಯ್ಯೋ ಬಿಡಪ್ಪ ಪಾಪ, ಅವ್ರನ್ನ ಯಾಕೆ ಅರ್ಜುನನ ಕೈಲಿ ಕೊಲ್ಲಿಸ್ಲಿ, ಅವ್ರ ಪಾಡಿಗೆ ಅವರಿರಲಿ, ಕೊಲ್ಲೋದು ಅನ್ಯಾಯ ಅಥವಾ ಕೊಲ್ಲೋದು ಹಿಂಸೆ ಬೇಡಪ್ಪ ಅಂದ್ಕೊಂಡು ಸುಮ್ಮನಿರಲಿಲ್ಲ. ಕೃಷ್ಣ ದಯೆ ತೋರಲಿಲ್ಲ. ಯಾಕಂದರೆ ಅವನು ದಯೆ ತೋರ್ಬಿಟ್ಟಿದ್ರೆ ಇಡೀ ಒಂದು ಇಡೀ ಸಮಾಜ ನರಕ ಅನುಭವಿಸ್ತಿತ್ತು. ಯಾಕಂದರೆ ದುರ್ಯೋಧನಂತಹ ದುಷ್ಟ ರಾಜ್ಯಭಾರವನ್ನು ಆಳೋಕೆ, ರಾಜ್ಯವನ್ನು ಆಳೋಕೆ ಶುರು ಮಾಡಿದ್ರೆ ಅಲ್ಲಿನ ಪ್ರಜೆಗಳಿಗೆ ಅದು ನರಕ. ಆ ಕಾರಣಕ್ಕಾಗಿ ಕೃಷ್ಣ ದಯೆ ತೋರಿಸ್ಲಿಲ್ಲ. ಅರ್ಥ ಆಯ್ತಲ್ಲ? ದಯೆ ತೋರಿಸ್ಬೇಕು ಅಂದರೆ ಅಲ್ಲೊಂದು ಧರ್ಮ ಇರಬೇಕು. ದುರ್ಯೋಧನ ಮೇಲೆ ಯಾಕೆ ದಯೆ ತೋರಿಸ್ಲಿಲ್ಲ ಅಂದರೆ ಅಲ್ಲಿ ಧರ್ಮ ಇರಲಿಲ್ಲ. ದಯೆ ಒಳಗಡೆ ಧರ್ಮ ಇರಬೇಕು ಅನ್ನೋದು ಎಷ್ಟು ಸತ್ಯವೋ, ಧರ್ಮದೊಳಗಡೆ ನೀವು ದಯ ಇರಬೇಕು. ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ಒಬ್ಬ ಉಗ್ರಗಾಮಿ, ಅವನಿಗೆ ನೀವು ಮನೆ ಬಾಡಿಗೆ ಕೊಟ್ಟುಬಿಟ್ಟು ಅಯ್ಯೋ ಪಾಪ ಚೆನ್ನಾಗಿರಪ್ಪ ಅಂತ, ಉಗ್ರಗಾಮಿ ಅಲ್ಲಿ ಧರ್ಮವೇ ಇಲ್ಲ, ಅವನಿಗೆ ನೀವು ದಯೆ ತೋರಿಸಿದ್ರೆ ಒಂದಿಡೀ ದೇಶದ ನಾಶಕ್ಕೆ ನೀವು ಕಾರಣ ಆಗ್ತೀರ. ಹಾಗಾಗಿ ದಯೆ ಇಲ್ಲದ ಧರ್ಮವ್ಯಾವುದಯ್ಯ ಅಂತ ಒಬ್ಬರು ಅಂದರೆ, ಧರ್ಮವಿಲ್ಲದ ದಯೆ ಯಾವುದಯ್ಯ? ಧರ್ಮ ಇರಬೇಕು ದಯೆಯೊಳಗಡೆ, ಆಗ ಮಾತ್ರ ಅದು ಚಂದ ಅಂತ.